ಎಲ್ಲ ಕನ್ನಡ ಮನಸ್ಸುಗಳಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ರವಿನಾಗ್ ತಾಳ್ಯ ಅಂದ್ಬಿಟ್ಟು ನಾನು ಒಬ್ಬ ಹವ್ಯಾಸಿ ಬರಹಗಾರ. ಇಂದು ಬುಕ್ ಬ್ರಹ್ಮದ ಮೂಲಕ ನಾನು ನನ್ನ ಒಂದು ಸ್ವರಚಿತ ಕವನವನ್ನು ತಮ್ಮ ಮುಂದೆ ವಾಚನ ಮಾಡಲಿದ್ದೇನೆ. ಕವನದ ಶೀರ್ಷಿಕೆ ಕ್ಷಮಿಸಿ ಬುದ್ಧದೇವ. ಕ್ಷಮಿಸಿ ಬುದ್ಧದೇವ, ನಾವೇನೂ ತಿದ್ದಿಕೊಳ್ಳಲಿಲ್ಲ, ಇಲ್ಲಿ ಎಲ್ಲವನ್ನೂ ತಿದ್ದಿಬಿಟ್ಟಿದ್ದೇವೆ. ಆಸೆಯೇ ದುಃಖಕ್ಕೆ ಮೂಲವೆಂದಿರಿ ನೀವು, ಆಸೆಯೇ ಬದುಕಿಗೆ ಮೂಲವೆಂದೆವು ನಾವು. ಆಸೆಗಳಿಲ್ಲದೆ ನಾವೆಲ್ಲಿ ಬದುಕುವೆವು? ಮೂರು ನೋವಿನ ಸಂಗತಿ ನಿಮ್ಮ ಕಣ್ಣು ತೆರೆಸಿದವು, ಆದರೆ ನಮ್ಮೆದುರು ಅದೆಷ್ಟೋ ಕಣ್ಣು ಮುಚ್ಚಿದವು. ನಾವು ಒಳ ಕಣ್ತೆರೆಯದೆ ಜಾಣ ಕುರುಡರಾದೆವು. ನಿಮ್ಮ ಮೂರ್ತಿ ಈಗ ಮನೆಗಳಲ್ಲಿ ವಿರಾಜಿತ, ಆಸೆಗಳ ಬಿಡಲಿಕ್ಕಲ್ಲ, ಕೋರಿಕೆಗಳ ಈಡೇರಿಸಲು, ಮನಃಶಾಂತಿಗಾಗಿ ಅಲ್ಲ, ಸಂಪತ್ತಿನ ಬರುವಿಗಾಗಿ. ಆಸೆಗಳ ಪೂರೈಕೆಗಾಗಿ ನಿಮ್ಮನ್ನು ನಿತ್ಯವೂ ಕೋರುತ್ತಲೇ ಇದ್ದೇವೆ. ನೀವು ನಮ್ಮನ್ನು ನೋಡಿ ಮಂದಸ್ಮಿತರಾಗಿದ್ದೀರಿ. ನಾವು ಆ ನಗುವಿಂದ ಅದೃಷ್ಟ ಬರುವುದೆಂದುಕೊಂಡಿದ್ದೇವೆ. ನಿಮ್ಮಂತೆ ಅದೆಷ್ಟೋ ದಾರ್ಶನಿಕರನ್ನು, ಅವರ ತತ್ವಗಳನ್ನು ತಿದ್ದಿಬಿಟ್ಟಿದ್ದೇವೆ. ಅವರಿಗೂ ಜಾತಿಯ ಕಿರೀಟ ಇಟ್ಟಿದ್ದೇವೆ. ಇಲ್ಲಿ ಎಲ್ಲವೂ ತಲೆಕೆಳಗು, ನಿಮ್ಮ ಸಂದೇಶ ತಿರುಮುರುಗು. ಕೋರಿಕೆಗಳ ದಾಸರು ನಾವು, ಬದಲಾಗೆವು ಮಣ್ಣಾಗುವವರೆಗೂ. ಕ್ಷಮಿಸಿ ಬುದ್ಧದೇವ. ಧನ್ಯವಾದಗಳು.